ಆ ಆ ಆ ನಿತ್ಯ ಮುಕ್ತಳೇ ನಿರ್ವಿಕಾರಳೆ ನಿತ್ಯ ಸುಖ ಸಂಪೂರ್ಣೇ ನಿತ್ಯಾನಿತ್ಯ ಜಗದಾಧಾರೇ ಮುಕ್ತ ಮುಕ್ತ ಗುಣವಿನುತೆ ಚಿತ್ತೈಸು ಭಿನ್ನಪವ ಶ್ರೀ ಪುರುಷೋತ್ತಮನ ವಕ್ಷೋ ನಿವಾಸಿನಿ ಭೃತ್ಯವತ್ಸಲೆ ಕಾಯೇ ತ್ರಿಜಗನ್ಮಾತೆ ವಿಖ್ಯಾತೆ. ಸಾನಿದ ಮಗ ಮಧನಿ ಸಾ ಸಾಗ ಸಾನಿದ ಮಗ ಮಧನಿ ಸಾ ಸಾಗ ಮಗ ಸಾನಿದ ಮ ಗಮಧನಿ ಸಾ ಗಮಧನಿ ಸಾ ಗಮಧನಿ ಸಾ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ ಸಾಮಗಾಯನ ಪ್ರಿಯಳೇ. ಹೇಮಗರ್ಭ ಕಾಮಾರಿ ಶುಕ್ರಸುರ ಸ್ತೋಮ ವಂದಿತಳೆ ಶುಭ ಸೋಮ ಸುದರಿಯೇ. ಹೇಮಗರ್ಭ ಕಾಮಾರಿ ಶುಕ್ರಸುರ ಸ್ತೋಮ ವಂದಿತಳೆ ಸೋಮ ಸೋದರಿಯೇ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ ಸಾಮಗಾಯನ ಪ್ರಿಯಳೇ. ಬೊಟ್ಟು ಕುಂಕುಮ ನಸಲೋಳೆ ಮುತ್ತಿನ ಹೊಸ ಕಟ್ಯಾಣಿ ತ್ರಿವಳಿ ಕೊರಳೋಳೆ. ಇಟ್ಟ ಪೊನ್ನೋಲೆ ಕಿವಿಯೋಳೆ ಪವಳದ ಕೈ ಕಟ್ಟು ಕಂಕಣ ಕೈ ಬಳಿಯೋಳೆ. ತೊಟ್ಟ ಕುಬುಸ ಬಿಗಿದುಟ್ಟ ಪೀತಾಂಬರ ಗಟ್ಟಿ ಒಡ್ಯಾಣ ಕಾಲೊಂದಿಗೆ ರುಳಿಗೆಜ್ಜೆ ಬಟ್ಟಿಲಿ ಪೊಳೆಯುವುದು ಬೆಂಟಿಕೆ ಕಿರುಪಿಲ್ಲಿ ಇಟ್ಟು ಶೋಭಿಸುವ ಅಷ್ಟ ಸಂಪನ್ನೇ ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ ಸಾಮಗಾಯನ ಪ್ರಿಯಳೇ. ಸಕಲ ಶುಭ ಗುಣಭರಿತಳೇ ಏಕೋ ದೇವಿಯೇ ವಾಕುಲಾಲಿಸಿ ನೀ ಕೇಳೇ. ನೋಕನಿಯನ್ನ ಮಹಲೀಲೆ ಕೊಂಡಾಡುವಂಥ ಏಕಮನವ ಕೊಡುಶೀಲೆ. ಬೇಕು ಬೇಕು ನಿನ್ನ ಪತಿಪಾದಾಬ್ಜವ ಏಕಾಂತದಿ ಪೂಜಿ ಪರ ಸಂಗವ ಕೊಡು. ಲೋಕದ ಜನರಿಗೆ ನಾಕರ ಒಡ್ಡದಂತೆ ನೀ ಕರುಣಿಸುತ್ತ ಇರಾಕೆಂದು ವದನೆ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ ಸಾಮಗಾಯನ ಪ್ರಿಯಳೇ. ಮಂದರಧರ ನರಸಿಯೇ ಇಂದಿರೆಯನ್ನ ಕುಂದು ದೋಷಗಳಳಿಯೇ. ಅಂದ ಸೌಭಾಗ್ಯ ಸಿರಿಯೇ ತಾಯೇ ನಾ ನಿನ್ನ ಕಂದನೆಂದು ಮುಂದಕ್ಕೆ ಕರಿಯೇ. ಸಿಂಧು ಶಯನ ಶ್ರೀ ವಿಜಯ ವಿಠಲರೆಯ ಎಂದೆಂದಿಗೂ ಮನದಿಂದಗಲದೆ ಆನಂದದಿಂದಲೇ ಬಂದು ಮುಂದೆ ಕುಣಿವಂತೆ ವಂದಿಸಿ ಪೇಳಮ್ಮ ಸಿಂಧು ಸುತೆಯಳೇ. ಸಿಂಧು ಶಯನ ಶ್ರೀ ವಿಜಯ ವಿಠಲರೆಯ ಎಂದೆಂದಿಗೂ ಮನದಿಂದಗಲದೆ ಆನಂದದಿಂದಲೇ ಬಂದು ಮುಂದೆ ಕುಣಿವಂತೆ ವಂದಿಸಿ ಪೇಳಮ್ಮ ಸಿಂಧು ಸುತೆಯಳೇ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ, ಸಾಮಗಾಯನ ಪ್ರಿಯಳೇ. ಹೇಮಗರ್ಭ ಕಾಮಾರಿ ಶಕ್ರಸುರ ಸೋಮವಂದಿತಳೆ ಸೋಮ ಸೋದರಿಯೇ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ, ಸಾಮಗಾಯನ ಪ್ರಿಯಳೇ, ಸಾಮಗಾಯನ ಪ್ರಿಯಳೇ. ಆ ಆ.
ಲಕ್ಷ್ಮೀ ಜೋಳಪಂಬೆ ಪರಬ್ರಹ್ಮ ನಿನ್ನ ಯಲ್ಲಮ್ಮ ನಿನ್ನ.